ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ಅಪ್ಪನ ನೋಡ್ತಾ, ಅಪ್ಪ ಮೊದಲನೇ ಸಲ ತಡವರಿಸಿದಾಗ ನಡೆಯೋಕೆ ಕಲಿಸ್ಕೊಟ್ರಿ, ತೊದಲಿದಾಗ ನುಡಿ ಹೇಳಿಕೊಟ್ಟು ಗುರು ಆದ್ರಿ, ಬೆಳೀತಾ ಬೆಳೀತಾ ಭಾವನೆಗಳನ್ನು ಹಂಚ್ಕೊಳ್ಳೋ ಗೆಳೆಯ ಆದ್ರಿ, ಗೆದ್ದಾಗ ನೋಡಿ ನನ್ನ ಮಗನನ್ನು ಸಾಧಿಸಿಬಿಟ್ಟ ಅಂತ ನಾಲ್ಕು ಜನಗಳ ಮುಂದೆ ಹೆಮ್ಮೆಯಿಂದ ಹೇಳ್ಕೊಳ್ಳೋ ಟಿಪಿಕಲ್ ಅಪ್ಪ ಆದ್ರಿ, ಸೋತು ಒಬ್ಬಂಟಿಯಾಗಿ ಕೂತಾಗ ನನ್ನ ಹೆಗಲ ಮೇಲೆ ಕೈ ಇಟ್ಟು ಇನ್ನೊಂದು ಸಲ ಪ್ರಯತ್ನ ಪಡು, ನೀನು ಗೆಲ್ತೀಯ ಅಂತ ಮಾರ್ಗದರ್ಶನ ತೋರಿಸೋ ಗುರುವಾದ್ರಿ. ನನ್ನ ಜೀವನನ ಒಂದೇ ಒಂದು ಸಲ ಹಿಂತಿರುಗಿ ನೋಡಿದರೆ ನೀವಿಲ್ಲದೆ ಇರೋ ಪುಟಗಳೇ ಇಲ್ವಲ್ಲಪ್ಪ, ಆಕಾಶದ ಥರ ಆವರಿಸ್ಕೊಂಡಿದ್ರಿ ನನ್ನ, ಇದ್ದಕ್ಕಿದ್ದ ಹಾಗೆ ನನ್ನ ಒಬ್ಬಂಟಿಯಾಗಿ ಬಿಟ್ಟು ಹೋಗಿಬಿಟ್ರೆ ಯಾರಪ್ಪ ಗತಿ ಇವಾಗ, ಯಾರಪ್ಪ ನಾನು ನಿಮ್ಮನ್ನು ಅಷ್ಟೊಂದು ಸಲ ರಿಜೆಕ್ಟ್ ಮಾಡಿದ್ರು ನನ್ನ ಅಂತ್ಯ ಸಂಸ್ಕಾರನ ನನ್ನ ಮಗನೇ ಮಾಡಬೇಕು ಅಂತ ಆಸೆ ಪಟ್ಟಿದ್ರಲ್ಲಪ್ಪ, ಅಷ್ಟೊಂದು ಪ್ರೀತಿ ಯಾಕಪ್ಪ ಈ ಪಾಪಿ ಮೇಲೆ ನಿಮಗೆ ಅಂತ ಉಪಕಾರನ ನಾನು ನಿಮ್ಗೆ ಏನು ಮಾಡಿದ್ದೀನಿ ಅಪ್ಪ, ಎದ್ದೇಳಿ ಅಪ್ಪ, ನನ್ನ ನೋಡಿ ಒಂದು ಸಲ ಕ್ಷಮಿಸಿದ್ದೀನಿ ಅಂತ ಹೇಳಿ ಎದ್ದೇಳಪ್ಪ ಅಪ್ಪ ಅಂತ ಕೂಗ್ತಾ ಜೋರಾಗಿ ಅಳ್ತಾನೆ ಜೀವ. ಆಗ ಲಾಯರ್ ಭರಣ, ಸಂಜೀವ ಪ್ಲೀಸ್ ಸಂಜೀವ, ಕೆಲವೊಂದು ವಸ್ತುಗಳು ನಮ್ಮ ಹತ್ರ ಇರುವಾಗ ಅದನ್ನು ಹಾಗೆ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಬೇಕು ಕಣೋ, ಒಂದು ಸರ್ತಿ ಆ ವಸ್ತು ನಮ್ಮನ್ನು ಬಿಟ್ಟು ಹೋದ್ಮೇಲೆ ಮತ್ತೆ ಅದನ್ನು ಪಡ್ಕೊಳ್ಳೋಕ್ಕಾಗಲ್ಲಪ್ಪ ಅಂತ ಜೋರಾಗಿ ಅಳ್ತಾರೆ. ಆಗ ಈಶ್ವರಚಂದ್ರ, ಮಗನೇ ಸಂಜೀವ, ಅಪ್ಪ ನಿನ್ನ ಬಿಟ್ಟು ಹೋಗಿದ್ದಾರೆ ಅಂತ ಅಂದ್ಕೋಬೇಡಪ್ಪ, ಅವ್ರು ನಿನ್ನ ಒಂಟಿಯಾಗಿ ಬಿಟ್ಟು ಹೋಗಿಲ್ಲ, ನಿನ್ನ ಒಳಗೆ ಇದ್ದಾರೆ ಜೀವ, ಅಲ್ಲಿ ನೋಡು ಚಿಕ್ಕ ಯಜಮಾನ್ರು ಅಂತ ಕರೆಯೋ ಮಾತಲ್ಲೇ ಅವರಿಗೆ ಯಜಮಾನ್ರು ಕಾಣ್ತಿದ್ದಾರೆ ಅಂತ ಅಲ್ಲಿರೋ ಜನರನ್ನ ತೋರಿಸ್ತಾರೆ. ಅಪ್ಪ ಎಲ್ಲೂ ಹೋಗಿಲ್ಲಪ್ಪ, ನಮ್ಮಲ್ಲೇ ಇದ್ದಾರೆ ಅಂತ ಜೋರಾಗಿ ಅಳ್ತಾರೆ. ಹೌದು ಕಣೋ ಸಂಜೀವ, ನೋಡು ನೀನು ಇವರೆಲ್ಲ ಉಸಿರಾಡೋ ಪ್ರತಿಯೊಂದು ಉಸಿರಲ್ಲೂ ನಿಮ್ಮ ಅಪ್ಪ ಇದ್ದಾರೆ ಕಣೋ, ಸಮಾಧಾನ ಮಾಡ್ಕೊ, ನೋಡು ನಿಮ್ಮ ಅಪ್ಪ ನಿನಗೋಸ್ಕರನೇ ಕಾಯ್ತಿದ್ದ, ಅವನ ಕೊನೆ ಆಸೆ ನೆರವೇರ್ಸಪ್ಪ ಅಂತಾರೆ ಭರಣ್. ರಾಣಾ ಕಪಿಲ್ ಸುಮ್ಮನೆ ತಣ್ಣಗಾಗಿ ನೋಡ್ತಿರ್ತಾರೆ. ಜೀವ ಒಂದೊಂದೇ ಕಟ್ಗಿನ ಅಪ್ಪನ ಮೈ ಮೇಲೆ ಇಡ್ತಾನೆ. ನಂತರ ಅಪ್ಪನ ಹಣೆಗೆ ಒಂದು ಮುತ್ತನ್ನು ಕೊಡ್ತಾನೆ. ಅಣ್ಣ ಅಂತ ಈಶ್ವರಚಂದ್ರ ಅಳ್ತಾರೆ, ದೊಡ್ಡಪ್ಪ ಅಂತ ದೇವಿನೂ ಅಳ್ತಾಳೆ. ಆಗ ಜೀವ ಬಟ್ಟೆಯಿಂದ ಅವ್ರ ಮುಖನ ಮುಚ್ತಾನೆ. ಮಡಿಕೆಲಿ ನೀರನ್ನು ತಗೊಂಡು ಮೂರು ಸತ್ತು ಬಂದು ಅದನ್ನು ಒಡೆದಾಕ್ತಾನೆ. ರಚನಾ ಬಾಲನ ಹತ್ರ ಜೀವ ಅಂತಾಳೆ. Sanjeeva Raghavachandra, the gold king of Karnataka Jagadish Chandra ಅವರ ದೊಡ್ಡ ಮಗ, ಸಾವಿರಾರು ಕೋಟಿ ಆಸ್ತಿ ಸಾಮ್ರಾಜ್ಯಕ್ಕೆ ಅಧಿಪತಿ ನಿಮ್ಮ ಗಂಡ ಅಂತಾನೆ ಬಾಲ. ಆಗ ರಚನಾಗೆ ಅವತ್ತು ಹಣ್ಣಿಗೆ ಜೀವ ಚೌಕಾಶಿ ಮಾಡಿದ್ದು, ಹೀಗೆ ಉಳಿತಾಯದ ಬಗ್ಗೆ ಜೀವ ಹೇಳಿದ್ದು ನೆನಪಾಗುತ್ತೆ. ಈಚೆ ಜೀವ ಬೆಂಕಿನ ಇನ್ನೇನು ಇಡಿಸ್ಬೇಕು ಅನ್ನುವಾಗ ಅವನಮ್ಮ, ಬೇಡ, ನೀನು ಅವರಿಗೆ ಬೆಂಕಿ ಇಡಬೇಡ, ದ್ರೋಹಿ ಬೇಡ, ಪಾಪಿ ದುಷ್ಟ, ಬೆಂಕಿ ಇಡಬೇಡ ಅವರಿಗೆ, ಬೇಡ ಕಣೋ, ಯಾವ ಯೋಗ್ಯತೆಯೂ ಇಲ್ಲ ನಿನಗೆ ಬೆಂಕಿ ಇಡೋದು ಅಂತ ಕೂಗ್ತಾ ಅಳ್ತಾರೆ. ಆಗ ಜೀವ ತಂದೆ ಶವಕ್ಕೆ ಬೆಂಕಿನ ಹಚ್ತಾನೆ. ಬೆಂಕಿ ಉರಿಯಲು ಶುರು ಆಗುತ್ತೆ. ಬೆಂಕಿ ಇಟ್ಟೇ ಬಿಟ್ನಾ, ನಾನಿನ್ನ ಸುಮ್ಮನೆ ಬಿಡಲ್ಲ, ನಿನ್ನ ಅಂತ್ಯ ನೋಡದೆ ಬಿಡಲ್ಲ ಅನ್ನುವಾಗ ಈಶ್ವರಚಂದ್ರ ಕಾರತ್ರ ಹೋಗ್ತಾರೆ. ಜೀವ ಹೆಣ ಸುತ್ತ ಬೆಂಕಿ ಹಚ್ತಾನೆ. ಈಶ್ವರಚಂದ್ರ ಬಂದು ಭಾಮಿನಿ ಅಂತಾರೆ. ಅಕ್ಕನ ಸಂಭಾಳಿಸೋದು ತುಂಬ ಕಷ್ಟ ಆಗ್ತಿದೆ ಅಂತಾಳೆ ಭಾಮಿನಿ. ನೋಡು, ಇವರನ್ನ ಇಮಿಡಿಯೇಟ್ ಆಗಿ ಮನೆ ಕಳಿಸ್ಬೇಕು. ರೀ ಡ್ರೈವರ್ ಬಾಯಪ್ಪ ಇಲ್ಲಿ, ನೀನು ಇವರನ್ನ ಕೂಡಲೇ ಮನೆ ಕರ್ಕೊಂಡು ಹೋಗು, ನಾನು ಡಾಕ್ಟರ್ ಕಾಲ್ ಮಾಡ್ತೀನಿ, ಅವ್ರು ಬಂದು ಚೆಕಪ್ ಮಾಡ್ತಾರೆ, ಹೊರಡು ಅಂತಾರೆ ಈಶ್ವರಚಂದ್ರ. ನಾನಿನ್ನ ಸುಮ್ಮನೆ ಬಿಡಲ್ಲ ಅಂತ ಪದ್ಮಜ ಕೂಗ್ತಾರೆ. ದೇವಿ ಜೀವನ ಹತ್ರ ಸಂಜೀವಣ್ಣ ಅಂತ ತಬ್ಕೊಂಡು ಅಳ್ತಾಳೆ. ನೀನು ಬಂದೇ ಬರ್ತೀಯ ಅಂತ ಗೊತ್ತಿತ್ತಣ್ಣ, ಅದಕ್ಕೆ ದೊಡ್ಡಪ್ಪನ ಕರ್ಕೊಂಡು ಬಂದೆ ಅಂತ ಅಳ್ತಾಳೆ. ಈಶ್ವರಚಂದ್ರ ಜೀವ thanks ಕಣಪ್ಪ, ಎಲ್ಲಿ ನೀನು ಬರದೆ ಅಣ್ಣನ ಕೊನೆ ಆಸೆ ಉಳಿದೋಗುತ್ತೋ ಅಂತ ತುಂಬ ಭಯಪಟ್ಟಿದ್ದೆ, thanks ಕಣಪ್ಪ ಅಂತ ಅವನ್ನ ತಪ್ಕೋತಾರೆ. ಆಗ ಭಾಮಿನಿ ಬಂದು, ಬನ್ನಿ ನೀವು ಮನೇನ ಸ್ಮಶಾನ ಮಾಡಿ ಹೋದವನ ಜೊತೆ ನಿಮಗೇನ್ರಿ ಮಾತು, ನಡೀರಿ ಅಂತ ಹೇಳ್ಕೊಂಡು ಹೋಗ್ತಾ, ಏಯ್ ದುಷ್ಟ ನೀಚ ಹೋಗಿ ಪಾಪಿ, ನೀನು ಕಾಲಿಟ್ಟ ಕಡೆಯೆಲ್ಲ ಬರೀ ಸಾವು ನೋವೇ, ಬರೀ ರಕ್ತನೇ ಅಂತಾರೆ ಭಾಮಿನಿ. ಹೀಗೆ ನೀನು ಮನೆ ಮಗನಿಗೆ ಶಾಪ ಕೊಡಬೇಡ ಭಾಮಿನಿ ಅಂತಾರೆ ಈಶ್ವರಚಂದ್ರ. ಅಣ್ಣ ನೀನು ಅವ್ರು ಹೇಳಿದ್ದಕ್ಕೆಲ್ಲ ಫೀಲ್ ಮಾಡ್ಕೋಬೇಡ, ಅವ್ರು ಯಾರಿಗೂ ನೀನೇನು ಅಂತ ಅರ್ಥ ಆಗಿಲ್ಲ ಅಂತಾಳೆ ದೇವಿ. ದೇವಿ ಅಮ್ಮ ಎಲ್ಲಿ ಅಂತಾನೆ ಜೀವ. ಇಲ್ಲೇ ಕಾರಲ್ಲೇ ಇದ್ರಲ್ಲ, ಹೊರಟ್ಬಿಟ್ರು ಅನ್ಸತ್ತೆ. ವರ್ಷಾನುಗಟ್ಲೆಯಿಂದ ದೊಡ್ಡಮ್ಮಂಗೆ ನಿನ್ನ ಬಗ್ಗೆ ಇರುವ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನ ದೂರ ಮಾಡಬೇಕು ಅಂತಲೇ ಟ್ರೈ ಮಾಡ್ತಾನೆ ಇದ್ದೀನಿ, ಆದರೆ ಅವ್ರು ಯಾವುದಕ್ಕೂ ಬದಲಾಗ್ತಾನೆ ಇಲ್ಲ. ಅವರಿಗೆ ನಿನ್ನ ಮೇಲಿರೋ ದ್ವೇಷ ಸ್ವಲ್ಪನೂ ಕಡಿಮೆ ಆಗ್ತಿಲ್ಲ ಅಂತಾಳೆ ದೇವಿ. ಆ ಕಡೆ ಅಮ್ಮಂಗೆ ಒಳ್ಳೆ ಮಗನಾಗಲಿಲ್ಲ, ಈ ಕಡೆ ಅಪ್ಪಂಗೆ ಅಂತ ಜೀವ ಸುಮ್ಮನಾಗ್ತಾನೆ. ಆಗ ರಾಣ ಬಂದು ಜೀವನ ಹತ್ರ ಬ್ರೋ ಅಂತಾನೆ. ರಾಣ ಅಂತ ಜೀವ ಅವನ್ನ ತಪ್ಕೋತಾನೆ. ನನ್ನಿಂದ ಆಸ್ತಿನ ಕಿತ್ಕೊಂಡೆ, ಅಧಿಕಾರನ ಕಿತ್ಕೊಂಡೆ, ಪ್ರೀತಿನ ಕಿತ್ಕೊಂಡೆ, ನನ್ನ ಪಾಲಿಗೆ ಅಂತ ಉಳಿದಿದ್ದು ಅಪ್ಪನ ಕ್ರಿಯೆ ಕರ್ಮ ಮಾಡೋ ಹಕ್ಕು ಮಾತ್ರ, ಅದನ್ನು ಕಿತ್ಕೊಂಡು ಬಿಟ್ಟೆ. ಇಷ್ಟು ದಿನ ಎಲ್ಲಿದ್ದೆ, ಹೇಗಿದ್ದೆ, ಏನು ಮಾಡ್ತಿದ್ದೆ ಅಂತ ನನಗೆ ಗೊತ್ತಿರಲಿಲ್ವೋ? ಈ ಸ್ಮಶಾನದಿಂದ ಹೋದ್ಮೇಲೂ ನನಗೆ ಗೊತ್ತಾಗಬಾರ್ದು. ಅಕಸ್ಮಾತ್ ಏನಾದರೂ ಗೊತ್ತಾಯಿತು ಅನ್ಕೋ, ಇಲ್ಲಿ ತುಂಬ ಚಿತೆಗಳಿರುತ್ತೆ ಅಂತ ರಾಣ ತಬ್ಕೊಂಡಿರೋದನ್ನು ಬಿಟ್ಟು ಟೇಕ್ ಕೇರ್ ಬ್ರೋ ಅಂತ ಹೋಗ್ತಾನೆ. ಕನಕಾಂಬರಿಗೆ ಚಿಕ್ಕಮ್ಮ ಅಂತಾನೆ ಜೀವ. ತೂ ನಿನ್ನ ಹಾಳಾದ ಬಾಯಿಂದ ಚಿಕ್ಕಮ್ಮ ಅಂತ ಕರಿಬೇಡ, ನನ್ನ ಮೈಯೆಲ್ಲ ಉರಿಯುತ್ತೆ, ನನಗೆ ಮಗ ಅನ್ನೋ ಪದಕ್ಕೆ ಕಳಂಕ ಕಣೋ ನೀನು, ಹಾಗೋ ಹೀಗೋ ಚಿತೆ ಮೇಲೆ ಮಲಗಿಸ್ಬಿಟ್ಟೆ ಅಲ್ವಾ ನಮ್ಮ ಭಾವನ್ನ ಅಂತಾರೆ ಕನಕಾಂಬರಿ. ಇಲ್ಲ ಚಿಕ್ಕಮ್ಮ ಅಂತಾನೆ ಜೀವ. ಚಟ್ಟ ಎತ್ತೋದು ಪಿಂಡ ಇಡೋದು ಚಿತೆ ಸುಡೋದಿಕ್ಕೆ ಅಂತ ಯಾರಾದರೂ ಒಬ್ಬ ಮಗ ಹುಟ್ಟಿದಾನೆ ಅಂದರೆ ಅದು ನಮ್ಮನೇಲಿ ನೀನೇ ಕಣೋ, ಅದು ನಿನ್ನ ರೂಪದಲ್ಲಿ ಬಂದು ಒಂದು ನಿಂತಿದೆ, ಒಂದು ಜನ್ಮನ ನಿಂದು, ಛೀ ಅಂತ ಹೋಗ್ತಾರೆ ಕನಕಾಂಬರಿ. ಬಾಲ ಏನಿದು, ಬಂದವರೆಲ್ಲ ಜೀವಗೆ ಬಾಯಿಗೆ ಬಂದಾಗ ಬೈದ್ಕೊಂಡು ಹೋಗ್ತಿದ್ದಾರೆ, ಆದರೆ ಈ ಮನುಷ್ಯ ಒಂದು ಮಾತು ವಾಪಸ್ ತಿರುಗಿ ಮಾತಾಡ್ತಿಲ್ಲ. ಏನಾಗ್ತಿದೆ, ಏನಾಗಿದೆ ಜೀವಂಗೆ? ತೀರಾ ಕೊಲೆಗಡುಕ ರಾಕ್ಷಸ ಅನ್ನೋ ಮಟ್ಟಿಗೆ ವರ್ಣನೆ ಮಾಡಿ ಹೋಗ್ತಿದ್ದಾರಲ್ಲ, ಆದರೂ ಇವ್ರು ಯಾಕೆ ಬಾಯಿ ತೆರೀದೆ ಮೌನವಾಗಿ ನಿಂತಿದ್ದಾರೆ, ಯಾಕೆ ಇವರು ಅಷ್ಟು ಹೆಲ್ಪ್ಲೆಸ್ ಆಗಿದ್ದಾರೆ ಅವರನ್ನು ಕಂಡ್ರೆ ಅಂತಾಳೆ ರಚನಾ. ರಚನಾ, ನೀವು ಕೇಳೋ ಪ್ರತಿಯೊಂದು ಪ್ರಶ್ನೆಗೂ ಸಮಂಜಸವಾದ ಉತ್ತರ ಇದೆ ಜೀವನ ಹತ್ರ. ನಿಧಾನಕ್ಕೆ ಅವನು ನಿಮಗೆ ಹೇಳ್ತಾನೆ, ಅಲ್ಲಿವರೆಗೂ ತಾಳ್ಮೆಯಿಂದಿರಿ. ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡೆಯೋಕೆ ಇದು ಜಾಗನೂ ಅಲ್ಲ, ಸಂದರ್ಭನೂ ಅಲ್ಲ ಅಂತಾನೆ ಬಾಲ. ಈಚೆ ದೇವಿ 60-70 ವರ್ಷದ ಜನ್ಮ ಅರ್ಧ ಗಂಟೆಯಲ್ಲಿ ಉರಿದು ಬೂದಿ ಆಗಿಬಿಡ್ತಲ್ಲ ಅಣ್ಣ ಅಂತಾಳೆ. ಆಗ ಲಾಯರ್ ಜೀವ ಹತ್ರ ಬಂದು, ಸಂಜೀವ, ಇಡೀ ಮನೆ ನೀನು ಬರಲ್ಲ ಅಂದರೂ ನಮ್ಮಣ್ಣ ಎಲ್ಲಿದ್ದರೂ ಬಂದೇ ಬರ್ತಾನೆ ಅಂತ ನಂಬಿದ್ದವಳು ದೇವಿ ಒಬ್ಬಳೇ ಕಣೋ. ಅವಳ ನಂಬಿಕೆ ಸುಳ್ಳಾಗಲಿಲ್ಲ ಸಂಜೀವ. ಅಂತೂ ನನ್ನ ಗೆಳೆಯನ ಕೊನೆ ಆಸೆ ನೆರವೇರಿಸಿದೆ ಕಣೋ, ಅವ್ರ ಆತ್ಮಕ್ಕೆ ಸಂತೃಪ್ತಿ ಸಿಕ್ತು ಅಂತ ಅಳ್ತಾ, ನೀನು ಬಂದಿರೋದಕ್ಕೆ ಸಂತೋಷ ಪಡಬೇಕಾ ಅಥವಾ ನೀನು ಬಂದಿರೋ ಸಂದರ್ಭ ನೋಡಿ ವಿಷಾದ ಪಡಬೇಕಾ ಸಂಜೀವ? ಚುಕ್ತ ಮಾಡಬೇಕಾಗಿರೋ ಲೆಕ್ಕಗಳು ಬಹಳ ಇದೆ ಇಲ್ಲಿ. ಜಗದೀಶ ಒಂದಿಷ್ಟು ಪೆಂಡಿಂಗ್ ಕೆಲಸನ ನನಗೆ ವಹಿಸಿದ್ದಾನೆ. ನೀನು ಅಜ್ಞಾತವಾಸ ಮುಗಿಸಿ ಅಖಾಡಕ್ಕೆ ಇಳಿಲೇಬೇಕಿದೆ ಸಂಜೀವ. ಇದರ ಬಗ್ಗೆ ನಾನು ನಿಧಾನಕ್ಕೆ ನಿನ್ನ ಜೊತೆ ಮಾತಾಡ್ತೀನಿ, ಸಮಾಧಾನ ಮಾಡ್ಕೊ ಅಂತ ಲಾಯರ್ ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.